Kidwai ಆಸ್ಪತ್ರೆಯಲ್ಲಿ ಅವ್ಯವಹಾರ, ಅಕ್ರಮ ಜೊತೆಗೆ ನಿರ್ವಹಣೆಯ ಬಗ್ಗೆ ಕೂಡ ದೂರು ದಾಖಲಾಗಿತ್ತು. ಹಾಗಾಗಿ ಲೋಕಾಯುಕ್ತರು ದಿಢೀರ್ ಅಂತ ದಾಳಿ ಮಾಡಿದ್ದಾರೆ. Kidwai ಆಸ್ಪತ್ರೆಗೆ Lokayukta ದಿಢೀರ್ ದಾಳಿ ಮಾಡಿದ್ದಾರೆ. ಅವ್ಯವಹಾರ, ಅಕ್ರಮ ನಿರ್ವಹಣೆ ಬಗ್ಗೆ ದೂರು ಕೇಳಿ ಬಂದಿತ್ತು. ದೂರು ಬಂದ ಕಾರಣಕ್ಕೆ ಲೋಕಾಯುಕ್ತರು raid ಮಾಡಿದ್ದಾರೆ. ದೂರನ್ನ ಆಧರಿಸಿ ಆಸ್ಪತ್ರೆಯಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನ್ಯಾಯಮೂರ್ತಿ ಬಿ ಎಸ್ ಪಾಟೀಲ್ ನೇತೃತ್ವದಲ್ಲಿ ಚೆಕ್ಕಿಂಗ್ ಆಗಿದೆ. ನ್ಯಾಯಾಂಗ ವಿಭಾಗ ಅಧಿಕಾರಿಗಳು ಜೊತೆಗೆ ಖಾಕಿ ಪಡೆ ದಾಳಿಯನ್ನ ನಡೆಸಿದ್ದಾರೆ. Kidwai ಆಸ್ಪತ್ರೆಗೆ ಲೋಕಾಯುಕ್ತರು ದಿಢೀರ್ ಅಂತ ದಾಳಿ ಮಾಡಿದ್ದಾರೆ. ಅವ್ಯವಹಾರ ಆಗಿದೆ, ಅಕ್ರಮ ನಡೆದಿದೆ, ನಿರ್ವಹಣೆ ಸರಿಯಿಲ್ಲ ಅನ್ನೋದ್ರ ಕುರಿತಾಗಿ ದೂರು ಬಂದಿತ್ತು. ದೂರು ಕೇಳಿ ಬಂದ ಕಾರಣಕ್ಕೆ ಲೋಕಾಯುಕ್ತರು raid ನಡೆಸಿರೋದು. ದೂರನ್ನ ಆಧರಿಸಿ ಆಸ್ಪತ್ರೆಯಲ್ಲಿ ಪರಿಶೀಲನೆ ಕೂಡ ನಡೀತಾ ಇದೆ. ನ್ಯಾಯಮೂರ್ತಿ ಬಿ ಎಸ್ ಪಾಟೀಲ್ ನೇತೃತ್ವದಲ್ಲಿ ಈಗಾಗಲೇ ಚೆಕ್ಕಿಂಗ್ ನಡೀತಿದೆ. ನ್ಯಾಯಾಂಗ ವಿಭಾಗ ಅಧಿಕಾರಿಗಳು ಖಾಕಿ ಪಡೆ ದಾಳಿಯನ್ನ ನಡೆಸ್ತಾ ಇದೆ. ಎಲ್ಲಾ ವಿಭಾಗಗಳಲ್ಲಿ ಪರಿಶೀಲನೆ ನಡೆಸಿ ಮಾಹಿತಿಯನ್ನ ಸಂಗ್ರಹಣೆ ಮಾಡಿಕೊಳ್ಳಲಾಗ್ತಾ ಇದೆ. ಪರಿಶೀಲನೆಯ ವೇಳೆ ಕೆಲ ಮಾತ್ರೆಯ ಕೊರತೆ ಕೂಡ ಬೆಳಕಿಗೆ ಬಂದಿದೆ. ದೂರುಗಳ ಸರಮಾಲೆಯನ್ನ ಹೇಳಿದ ರೋಗಿಗಳು ಮಾತ್ರೆ ಪೂರೈಕೆಗೆ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಸೂಚನೆ ಕೂಡ ಸಿಕ್ಕಿದೆ. ಅವ್ಯವಹಾರ, ಅಕ್ರಮ ತನಿಖೆಗೆ Lokayukta ಸೂಚನೆ ನೀಡಿದೆ. ವರದಿ ನೀಡಬೇಕು ಅಂತ ಕೂಡ ಲೋಕಾಯುಕ್ತರು Kidwai ಹಾಸ್ಪಿಟಲ್ಗೆ ಸೂಚನೆಯನ್ನ ಹೊರಡಿಸಿದ್ದಾರೆ. ಕೇವಲ Kidwai ಹಾಸ್ಪಿಟಲ್ನ ಸಮಸ್ಯೆ ಅಲ್ಲ, ರಾಜ್ಯದ ಹಲವಾರು ಆಸ್ಪತ್ರೆಗಳಲ್ಲಿರುವಂತಹ ಸಮಸ್ಯೆ. ಆದ್ರೆ ಈ ಆಸ್ಪತ್ರೆಯಲ್ಲಿ ಅವ್ಯವಹಾರ ಆಗ್ತಾ ಇದೆ. ಅವ್ಯವಹಾರ ಅಂದ್ರೆ ಹೇಗಾಗತ್ತೆ? ಕೆಲವೊಂದಷ್ಟು ಮೆಡಿಸಿನ್ಸ್ಗಳಿಗೆ ಎಂ ಆರ್ ಪಿ ರೇಟ್ಗಳಿಗಿಂತ ಹೆಚ್ಚಿನ ಹಣವನ್ನ ತಗೊಳ್ಳೋದು, ಕೆಲವೊಂದಷ್ಟು ಫ್ರೀ ಕೂಡ ಇರುತ್ತೆ ಮೆಡಿಸಿನ್ಸ್, ಆದ್ರೂ ಕೂಡ ಹಣದ ವ್ಯವಹಾರ ನಡೆಸೋದು, ಡಾಕ್ಯುಮೆಂಟ್ಗಳಲ್ಲೂ ಕೂಡ ಬದಲಾವಣೆ ಮಾಡೋದು, ಆಡಿಟ್ನ ಟೈಮ್ನಲ್ಲೂ ಕೂಡ ಕೆಲವೊಂದಷ್ಟು ಅಕ್ರಮಗಳನ್ನ ಎಸಗಿರ್ತಾರೆ. ನಿರ್ವಹಣೆ ಕೂಡ ಸರಿಯಾಗಿ ಆಗಿರೋದಿಲ್ಲ. ಅಂದ್ರೆ ಕೆಲವೊಂದಷ್ಟು ಬೆಡ್ ಫೆಸಿಲಿಟೀಸ್ ಅಥವಾ ಊಟದ ಫೆಸಿಲಿಟೀಸ್ಗಳನ್ನ ಕೂಡ ಸರಿಯಾಗಿ ರೋಗಿಗಳಿಗೆ ಕೊಡ್ತಾ ಇರೋದಿಲ್ಲ, ಗ್ಲೂಕೋಸ್ಗಳನ್ನ ಕೊಡ್ತಾ ಇರೋದಿಲ್ಲ, ಬ್ಲಡ್ ಇಲ್ಲ ಅಂತ ಸುಳ್ಳು ಹೇಳ್ತಾರೆ. ಎಲ್ಲವನ್ನ ಕೂಡ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ದೂರನ್ನ ಕೊಟ್ಟಿದ್ರು. ಲೋಕಾಯುಕ್ತರು ದಾಳಿಯನ್ನ ನಡೆಸಿದ್ದಾರೆ. ನ್ಯಾಯಮೂರ್ತಿ ಬಿ ಎಸ್ ಪಾಟೀಲ್ ಅವರ ನೇತೃತ್ವದಲ್ಲಿ ಎಲ್ಲಾ ವಿಭಾಗಗಳಲ್ಲೂ ಕೂಡ ಕೇವಲ ಇನ್ನು ಕೆಲ ಮಾತ್ರೆಗಳ ಕೊರತೆ ಕೂಡ ಬೆಳಕಿಗೆ ಬಂದಿದೆ. ದೂರುಗಳ ಸರಮಾಲೆಯನ್ನ ಕೂಡ ರೋಗಿಗಳು ಹೇಳಿದ್ದಾರೆ. ಮಾತ್ರೆ ಪೂರೈಕೆಗೆ ಕ್ರಮ ಕೈಗೊಳ್ಳಬೇಕು, ಎಲ್ಲವೂ ಕೂಡ ಸರಿಯಾಗಿ ಹೋಗಬೇಕು ವ್ಯವಸ್ಥಿತವಾಗಿ ಅಂತ ಲೋಕಾಯುಕ್ತರು ಖಡಕ್ ಆಗಿ ಎಚ್ಚರಿಸಿದ್ದಾರೆ.